ಪುರುಷರ ಮೂಗಿನ ತುದಿಯಲ್ಲಿರುವ ಮಚ್ಚೆಯ ಫಲ. ಮೂಗಿನ ತುದಿಯಲ್ಲಿ ಮಚ್ಚೆ ಇರುವ ಪುರುಷರು ಶೀಘ್ರ ಕೋಪಿಗಳಾಗಿರುತ್ತಾರೆ. ಒಂದು ರೀತಿಯ ದರ್ಪ ಸದಾ ತೋರಿಸುತ್ತಾರೆ. ಇತರರನ್ನು ಯಾವಾಗಲೂ ಕೀಳಾಗಿಯೇ ಕಾಣುತ್ತಾರೆ. ಮಹಾನ್ ಗರ್ವಿಷ್ಠರು ಇವರು. ತನ್ನನ್ನು ಬಿಟ್ಟರೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಎಂಬ ಭಾವನೆ ಇವರದು. ತಮ್ಮ ಕೈಯಲ್ಲಿ ಮಾಡಲಾಗದ ಕೆಲಸಕ್ಕೆ ಬೇರೆಯವರನ್ನು ಜರಿಯುವುದು ಇವರ ಸ್ವಭಾವ. ಬೇರೆಯವರ ತಪ್ಪುಗಳನ್ನು ಹುಡುಕಿ ವ್ಯಂಗ್ಯವಾಡುವುದು ಇವರ ಗುಣ. ಹಣಕಾಸಿಗೆ ಸದಾ ತೊಂದರೆ ಇರುತ್ತದೆ. ಬೇರೆಯವರಿಂದ ಸಹಾಯ ಪಡೆಯಲು ಸ್ವಾಭಿಮಾನ ಅಡ್ಡ ಬರುವುದು. ಪುರುಷರ ಮೂಗಿನ ಕೆಳ ತುಟಿಯ ಮೇಲಿರುವ ಮಚ್ಚೆಯ ಫಲ. ಇವರು ಅತ್ಯಂತ ಆಡಂಬರ ಜೀವಿ. ಎಂಜಲು ಕೈಯಲ್ಲಿ ಕಾಗೆ ಹೊಡೆಯದ ಜಿಪುಣರು. ಬೇರೆಯವರಿಂದ ಹೊಗಳಿಕೆಗೆ ಯಾವಾಗಲೂ ನಿರೀಕ್ಷೆ ಉಳ್ಳವರು. ಸಂಕುಚಿತ ಸ್ವಭಾವವುಳ್ಳವರು. ಯಾವಾಗಲೂ ಒಳ್ಳೆಯ ಪತ್ನಿ ದೊರೆತರೂ ಕೆಟ್ಟ ಗುಣಗಳನ್ನು ಹೊಂದಿರುತ್ತಾರೆ. ಮಕ್ಕಳು ಮಕ್ಕಳಿಂದಲೇ ಇವರಿಗೆ ಅವಮಾನಗಳು ಜಾಸ್ತಿ. ಪುರುಷರ ಗಲ್ಲದ ಬಲಭಾಗದ ಮಚ್ಚೆ ಫಲ. ಇಲ್ಲಿ ಮಚ್ಚೆ ಇರುವ ಪುರುಷರು ಬಹಳ ಅದೃಷ್ಟಶಾಲಿಗಳಾಗಿರುತ್ತಾರೆ. ವಿದ್ಯೆ, ಹಣ ಸಂಪಾದನೆ ಚೆನ್ನಾಗಿ ಇರುವುದು. ಸ್ವಾರ್ಥಪರರು, ಬೇರೆಯವರಿಂದ ಪ್ರಶಂಸೆ ಪಡೆಯಲು ಇಚ್ಛಿಸುತ್ತಾರೆ. ತೋರಿಕೆ ಬುದ್ಧಿ, ಬೆಣ್ಣೆಯಂಥ ಮಾತು ಆಡಿ ಇತರರನ್ನು ಮರಳು ಮಾಡುತ್ತಾರೆ. ಕೈ ಹಿಡಿಯುವ ಪತ್ನಿ ಒಳ್ಳೆಯರಾಗಿರುವುದಿಲ್ಲ. ಇವರ ಜೀವನ ಅತೃಪ್ತವಾಗಿರುತ್ತದೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಸಹ ಸುಲಭವಾಗಿ ನೆರವೇರುವುದಿಲ್ಲ. ವಿದ್ಯೆ ಇರುವುದಿಲ್ಲ. ಪತ್ನಿಯು ಒಳ್ಳೆಯವಳಾಗಿದ್ದರೂ ದಿನ ಕಲಹ. ಮಕ್ಕಳು ಬುದ್ಧಿವಂತರು, ಕೀರ್ತಿವಂತರೂ ಆಗಿರುತ್ತಾರೆ. ಪುರುಷರ ಎಡಭಾಗದ ಗಡ್ಡದ ಬಳಿ ಇರುವ ಮಚ್ಚೆ ಫಲ. ಇಲ್ಲಿ ಮಚ್ಚೆ ಇದ್ದರೆ ಭಾಗ್ಯಹೀನರಾಗಿರುತ್ತಾರೆ. ಎಷ್ಟೇ ಪ್ರಯತ್ನಿಸಿದರೂ ಹಣ ಸಂಪಾದಿಸಲು ಆಗುವುದಿಲ್ಲ. ಬಂಧು ಮಿತ್ರರೊಂದಿಗೆ ಸಣ್ಣ ಕಾರಣಕ್ಕೆ ಜಗಳ ಮಾಡಿ ವಿರೋಧ ಕಟ್ಟಿಕೊಳ್ಳುತ್ತಾರೆ.